ಹೂವು ಅರಳುವ ತೆರದಿ ಮನಸ್ಸು ಅರ.
ವಚನಕಾರ ಬಸವರಾಜ ಅವರ ತಂದೆ ಮಾದಿರಾಜ ಅವರ ಪರಿಚಯ. ತಂದೆ ಮಾದಿರಾಜ, ಹಿರಿಯ ಮಗ ದೇವರಾಜ, ಎರಡನೆಯ ಮಗ ಬಸವರಾಜ, ಮೂರನೆಯ ಮಗಳು ನಾಗಲಾಂಬಿಕೆ, ನಾಲ್ಕನೆಯ ಮಗ ಲಿಂಗರಾಜ ಅಥವಾ ಈಶ್ವರರಾಜ. ತಾಯಿ ಮಾದಲಾಂಬಿಕೆ, ಬಸವರಾಜರ ಸಹೋದರಿ ನಾಗಲಾಂಬಿಕೆ. ಇವು ವಚನಕಾರ ಬಸವರಾಜರ ಕೌಟುಂಬಿಕ ಪರಿಚಯ. ಕವಿ ಹರಿಹರ, ಭೀಮಕವಿ ಮತ್ತು ಪಾಲ್ಕುರಿಕೆ ಸೋಮನಾಥ ಇವರು ಬರೆದ ಬಸವರಾಜ ದೇವರ ರಗಳೆ, ಬಸವಪುರಾಣ ಕಾವ್ಯಕೃತಿಗಳಲ್ಲಿ ವಚನಕಾರ ಬಸವರಾಜರ ತಂದೆ ತಾಯಿಗಳು ಮಾದರಸ ಮಾದರಸ ಮಾದಲಾಂಬಿಕೆ ಎಂದು ದಾಖಲಿಸಿದ್ದಾರೆ. ಇವರು ಬಾಗೇವಾಡಿಯ ಪುರವರಾಧೀಶ್ವರ ಎಂದು ತಿಳಿಸುತ್ತಾರೆ. ದೊರೆತಿರುವ ಚಾಲುಕ್ಯ ಕಳಚುರ್ಯರ ಬಾಗೇವಾಡಿಯ ಶಾಸನಗಳಲ್ಲಿ ಎಲ್ಲಿಯೂ ಮಾದಿರಾಜರ ಹೆಸರಾಗಲಿ ಬಸವರಾಜರ ಹೆಸರಾಗಲಿ ಬರುವುದಿಲ್ಲ. ಆದರೆ ಮಾದಿರಾಜರ ಹೆಸರಿನಲ್ಲಿ ಕಲ್ಯಾಣಿ ಚಾಲುಕ್ಯರ ಎರಡು ಶಾಸನಗಳಲ್ಲಿ ಮಾದಿರಾಜ ಪ್ರಭುಗಳು ಐನೂರು ಬ್ರಾಹ್ಮಣರ ಮುಖಂಡರೆಂದು, ಇವರು ಮಣಿಂಗವಳ್ಳಿಯ ಪುರಾದ ಪುರವರಾಧೀಶ್ವರ ಎಂದು ಉಲ್ಲೇಖ ಸಿಗುತ್ತದೆ. ಆದುದರಿಂದ ಬಸವರಾಜರ ತಂದೆ ಮಾದಿರಾಜರು ಮಣಿಗವಳ್ಳಿಯ ಐನೂರುವರು ಬ್ರಾಹ್ಮಣರ ಮುಖಂಡರು. ಇವರ ಮಗನಾದ ಬಸವರಾಜ ಕೂಡ ಮಣಿಂಗವಳ್ಳಿಯಲ್ಲಿಯೇ ಜನಿಸಿರುವರು. ಬಸವರಾಜರ ಊರು ಮಣಿಂಗವಳ್ಳಿ ಎಂದು ಸಿದ್ಧವಾಗುತ್ತದೆ. ಕವಿ ಹರಿಹರ ಮತ್ತು ಸೋಮ ಭೀಮಕವಿಗಳು ತಮ್ಮ ಕಲ್ಪನೆಯ ಕಾವ್ಯವನ್ನು ಬರೆಯಲು ಮಣಿಗವಳ್ಳಿಯಿಂದ ಬಾಗೇವಾಡಿ ಊರಿಗೆ ಸ್ಥಳಾಂತರ ಮಾಡಿದ್ದಾರೆ. ಈ ಕವಿಗಳು ಕೊಡುವ ಐತಿಹಾಸಿಕ ಮಾಹಿತಿ ಎಲ್ಲವೂ ಸತ್ಯಕ್ಕೆ ದೂರವಾದ ಸಂಗತಿಗಳೇ ಆಗಿರುವುದರಿಂದ ಬಸವರಾಜ ಮಣಿಗವಳ್ಳಿಯವರು ಅಂದರೆ ಈಗಿನ ಮನುಗೂಳಿಯವರು ಎಂದು ತಿಳಿಯಬಹುದು.
ಶಾಸನ ವಿಚಾರ ಇಲ್ಲಿ ಉದಾಹರಿಸುತ್ತೇವೆ. ಸ್ವಸ್ತಿ ಸಮಸ್ತ ಭುವನಾಶ್ರಯಂ ಶ್ರೀ ಪೃಥ್ವೀವಲ್ಲಭಂ ಮಹಾರಾಜಾಧಿರಾಜಂ ಪರಮೇಶ್ವರಂ ಪರಮಭಟ್ಟಾರಕಂ ಸತ್ಯಾಶ್ರಯ ಕುಳತಿಳಕಂ ಚಾಳುಕ್ಯಾಭರಣಂ ಶ್ರೀಮತ್ ಪ್ರತಾಪ ಚಕ್ರವರ್ತಿ ಜಗದೇಕಮಲ್ಲ ದೇವರು ಕಲ್ಯಾಣಪುರದ ನೆಲವೀಡಿನೊಳು ಸುಖ ಸಂಕಥಾ ವಿನೋದದಿಂದ ರಾಜ್ಯಂಗೈಯುತ್ತಮಿರೇ ತತ್ಪಾದ ಪದ್ಮೋಪಜೀವಿ ಭಿನ್ನಪಂಗೈಯಲ್ ಅವಧಾರಿಸಿ ಶ್ರೀಮದ್ ಜಗದೇಕಮಲ್ಲದೇವರು ಮಣಿಗವಳ್ಳಿಯ ದಕ್ಷಿಣ ಶ್ರೀ ಸಿದ್ಧಲಿಂಗ ಕಲಿದೇವೇಶ್ವರ ದೇವರಿಗೆ ಸಂಕ್ರಾಂತಿ ವ್ಯತಿಪಾತದ ನಿಮಿತ್ತವಾಗಿ ಪರಮ ತಪೋನಿಷ್ಠ ಬ್ರಹ್ಮ ಕುಳಬಾಳ ಬ್ರಹ್ಮಚಾರಿ ಸದ್ಯೋಜಾತ ಪಂಡಿತ ದೇವರ ಕಾಲಂಕರ್ಚಿ ದೇವ ಕಾರ್ಯ ನಡೆಸುವಂತಾಗಿ ಮತ್ತರೈವತ್ತಂ ಕೊಟ್ಟರ್. ಶಾಸನ ಕಾಲ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ನೂರ ನಲವತ್ತ ಎರಡು. ಗದ್ಯಾರ್ಥ ಈ ರೀತಿಯಾಗಿದೆ. ಸಮಸ್ತ ಭುವನಕ್ಕೆ ಆಶ್ರಯದಾತನಾದ, ಪೃಥ್ವಿಗೆ ಒಡೆಯನಾದ, ಮಹಾರಾಜರಿಗೆ ಅಧಿರಾಜನಾದ ಚಕ್ರವರ್ತಿ ಸಾಮ್ರಾಟ ಪರಮೇಶ್ವರ ಸ್ವರೂಪರಾದ, ಸತ್ಯಕ್ಕೆ ತಿಳಕಪ್ರಾಯನಾದ, ಚಾಳುಕ್ಯರಿಗೆ ರತ್ನಪ್ರಾಯನಾದ ಶ್ರೀಮತ್ ಪ್ರತಾಪ ಚಕ್ರವರ್ತಿ ಇಮ್ಮಡಿ ಜಗದೇಕ ಮಲ್ಲ ದೇವರು ಕಲ್ಯಾಣ ನಾಡಿನಲ್ಲಿ ಸುಖಸಂಕಥಾ ವಿನೋದದಿಂದ ರಾಜ್ಯವಾಳುತ್ತಿರಲು ಇವರ ಪಾದ ಪದ್ಮೋಪಜೀವಿಯಾದ ಮಹಾಪ್ರಚಂಡ ದಂಡನಾಯಕ ಮನೆವೆಗ್ಗಡೆ ಬೊಮ್ಮಣ್ಣಯ್ಯಗಳು ಮಹಾಪ್ರಭುಗಳಾದ ಮಾದಿರಾಜ ಪ್ರಮುಖರು ಮಹಾಜನರು ಐನೂರುವರು ಇವರ ಅಭಿಪ್ರಾಯದಂತೆ ಚಕ್ರವರ್ತಿ ಇಮ್ಮಡಿ ಜಗದೇಕ ಮಲ್ಲ ದೇವರಲ್ಲಿ ಬಿನ್ನಪ ಮಾಡಲು ಈ ಬಿನ್ನಪವನ್ನು ಅವಧಾರಿಸಿ ಸಮಾಧಾನ ಚಿತ್ತದಿಂದ ಪರಾಮರ್ಶಿಸಿ ಮಣಿಗವಳ್ಳಿಯ ದಕ್ಷಿಣ ಸಿದ್ಧಲಿಂಗ ಕಲಿದೇವೇಶ್ವರ ದೇವರಿಗೆ ಸಂಕ್ರಾಂತಿ ವ್ಯತಿಪಾತದ ನಿಮಿತ್ತವಾಗಿ ಪರಮ ತಪೋನಿಷ್ಠರು ಬ್ರಹ್ಮಸ್ವರೂಪರು ಬ್ರಹ್ಮಚಾರಿಗಳಾದ ಸದ್ಯೋಜಾತ ಪಂಡಿತ ದೇವರ ಪಾದಪೂಜೆ ಮಾಡಿ ದೇವಕಾರ್ಯ ನಡೆಸುವಂತಾಗಿ ಐವತ್ತು ಮತ್ತರು ಭೂಮಿಯನ್ನು ದತ್ತಿ ನೀಡಿದರು. ಇದರ ಕಾಲ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ನೂರ ನಲವತ್ತೆರಡು. ಹೀಗೆ ಶಾಸನವು ಸವಿಸ್ತಾರವಾಗಿ ಮಂತ್ರಿ ಬಸವಣ್ಣನವರ ಮಹೇಶ್ವರ ಭಕ್ತಿಯು ರಜತಾದ್ರಿಯಿಂದ ಅಧಿಕ ಎನಿಸಿದ ಐಶ್ವರ್ಯದಿಂದ ಮಂತ್ರಿ ಬಸವಣ್ಣನ ನಿವಾಸ ಶೋಭಿಸುತ್ತಿದೆ ಎಂದು ವಿಸ್ತಾರವಾಗಿ ಇದೇ ಶಾಸನ ವರ್ಣಿಸುತ್ತದೆ. ಇವರು ಶ್ರೀ ಸಿದ್ಧಲಿಂಗ ಕಲಿದೇವೇಶ್ವರ ದೇವರ ಭಕ್ತರು. ಆ ವಿವರ ಈ ರೀತಿಯಾಗಿದೆ. ಶ್ರೀಮದ್ ಭುಜಬಳ ಚಕ್ರವರ್ತಿ ವೀರ ಬಿಜ್ಜಲದೇವರು ಶ್ರೀಮದ್ ಭುಜಬಳ ಚಕ್ರವರ್ತಿ ವೀರ ಬಿಜ್ಜಳದೇವರು ಕಲ್ಯಾಣದ ನೆಲವೀಡಿನಳು ಸುಖ ಸಂಕತಾ ವಿನೋದದಿಂದ ರಾಜ್ಯಂಗೈಯುತ್ತ ಮಿರೆ ಓಂ ಸ್ವಸ್ತಿ ಸಮಸ್ತ ಯಮ ನಿಯಮ ಸ್ವಾಧ್ಯಾಯ ಧ್ಯಾನ ಧಾರಣ ಮೌನ ಅನುಷ್ಠಾನ ಜಪ ಸಮಾಧಿ ಶೀಲ ಸಂಪನ್ನರಪ್ಪ ಶ್ರೀಮತ್ ಉತ್ತಮದ ಅಗ್ರಹಾರಂ ಮಣಿಂಗವಳ್ಳಿಯ ಪ್ರಭು ಮಾದಿರಾಜ ಪ್ರಮುಖಂ ವಿಶೇಷ ಮಹಾಜನಗಳು ಶ್ರೀಮನ್ ಮಹಾಪ್ರಧಾನಂ ಅಮ್ಮಣಯ್ಯ ದಂಡನಾಯಕ ಪ್ರಮುಖ ಕರಣங்களுಂ ಅಂತನಿಬರುಂ ದಂಗೆಯ ವಾಸುದೇವ ನಾಯಕರು ಮಾಡಿಸಿದ ಪ್ರತಿಷ್ಠೆಯಂ ಶ್ರೀ ಚನ್ನಕೇಶವ ರಂಗಭೋಗ ಕಂಡಸ್ಫುಟಿತ ಜೀರ್ಣೋದ್ಧಾರಕಂ ಶ್ರೀಮತ್ ಕಳಚಕ್ರ ಕಳಚುರ್ಯ ಚಕ್ರವರ್ತಿ ವೀರ ಬಿಜ್ಜಳದೇವ ವರ್ಷದ ಹತ್ತನೆಯ ಪಾರ್ಥಿವ ಸಂವತ್ಸರದ ಮಾರ್ಗಶಿರ ಅಮಾವಾಸ್ಯೆ ಆದಿತ್ಯವಾರ ಸೂರ್ಯಗ್ರಹಣದ ವ್ಯತಿಪಾತ ನಿಮಿತ್ತದಿಂ ಕೊಟ್ಟ ಕೈಯನೆಲಂ ಉಕ್ಕಲಿಯ ಬಣ್ಣ ಬಡ್ಡೆಯಂ ಪಡುವಲು ಬಿಟ್ಟರ್. ಮಣಿಗವಳ್ಳಿಯ ಪ್ರಭು ಮಾದಿರಾಜಯಂಗಳು ಐನೂರುವರು ಮಹಾಜನಗಳು ಅಮ್ಮಣಯ್ಯ ದಂಡನಾಯಕರು ಬಿಜ್ಜಳ ಚಕ್ರವರ್ತಿಯಲ್ಲಿ ಭಿನ್ನವಿಸಿ ದಂಗೆಯ ವಾಸುದೇವ ನಾಯಕ ನಿರ್ಮಿಸಿದ ಕೆನ್ ಚನ್ನಕೇಶ್ವರ ದೇವಾಲಯಕ್ಕೆ ದತ್ತಿ. ಮನಗೂಳಿ ಶಾಸನ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.